ಒಂದು ಬೇರು ನಿಮ್ಮ ಹತ್ರ ಇದ್ದರೆ ನೀವು ಯಾರನ್ನು ಬೇಕಾದರೂ ಕೂಡ ವಶೀಕರಣವನ್ನು ಮಾಡಬಹುದು. ಮತ್ತು ನಿಮ್ಮ ಸಂಸಾರವು ಮುರಿದು ಹೋಗಿದ್ದರೆ ಅಥವಾ ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳಬೇಕಪ್ಪ ಅಂತ ಹೇಳಿದ್ರೆ ಈ ವಿಶೇಷವಾಗಿರ್ತಕ್ಕಂತಹ ಒಂದು ತಂತ್ರವನ್ನು ನೀವು ಮಾಡಬಹುದು. ಇದು ಮೋಹಕ ಮೋಹಕ ಒಂದು ತಂತ್ರಸಾರ ಅಂತ ಹೇಳ್ತಾರೆ. ಇದು ಅಂದರೆ ನೀವು ಯಾರು ನಿಮ್ಮ ಮೇಲೆ ಜಗಳ ಆಡಿ ಅವರು ನಿಮ್ಮಿಂದ ದೂರ ಹೋಗಿರ್ತಾರಲ್ಲ, ಅವರು ನಿಮ್ಮ ಹತ್ರ ಹತ್ತಿರ ಬರುವಂಥ ಒಂದು ತಂತ್ರಸಾರ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡು ನೋಡಿ, ಇದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವನಸ್ಪತಿ. ಇದು ಈ ವನಸ್ಪತಿ ಎಲ್ಲ ಗ್ರಂಥಿಗೆ ಪ್ರತಿ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಇದು ಯಾವಾಗ ಮಾಡಬೇಕು ಅಂತ ಹೇಳಿದ್ರೆ ಯಾವಾಗ ಬೇಕಾದರೂ ಮಾಡಬಹುದು, ಯಾವ ದಿನದಲ್ಲಿ ಬೇಕಾದರೂ ಮಾಡಬಹುದು, ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಮಾಡಬಹುದು. ವಿಶೇಷವಾಗಿ ಇದು ಶಿವನಿಗೆ ಈ ಒಂದು ಈ ಒಂದು ವಸ್ತು ಶಿವನಿಗೆ ಬಹಳಷ್ಟು ಪ್ರಿಯವಾಗಿರ್ತಕ್ಕಂಥ ಒಂದು ವಸ್ತು ಇದು, ಈ ಒಂದು ವನಸ್ಪತಿ. ಇದನ್ನು ಎಲ್ಲ ಪ್ರತಿ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಇದು ಸಿಗ್ತದೆ. ನೋಡಿ, ಇದನ್ನು ಯಾವ ದಿನ ಬೇಕಾದರೂ ಮಾಡ್ಬೋದು, ಯಾವ ತಂತ್ರ ಬೇಕಾದ್ರೂ ಕೂಡ ಮಾಡ್ಬೋದು. ಇದನ್ನು ಮಾಡುವಾಗ ನೀವೇನು ಮಾಡಬೇಕು ಅಂದರೆ ತಲೆಯಿಂದ ಸ್ನಾನವನ್ನು ಮಾಡಿಕೊಂಡು ಯಾವುದೇ ರೀತಿಯಾದಂಥ ಆಹಾರವನ್ನು ಸೇವನೆ ಮಾಡದೆ ಮಡಿ ಅನ್ನೋದು ಇಟ್ಕೊಂಡು ನಂತರ ಈ ತಂತ್ರಸಾರವನ್ನು ನೀವು ಮಾಡಬೇಕು. ಗ್ರಂಥಿಗೆ ಅಂಗಡಿ ಗ್ರಂಥಿಗೆ ಅಂಗಡಿಯಿಂದ ಇದನ್ನು ತೆಗೆದುಕೊಂಡು ಬನ್ನಿ, ಓಕೆನಾ? ಇದನ್ನು ನೋಡಿ, ತ ಬಹಳ ಒಂದು ಶುದ್ಧವಾಗಿ ಇಟ್ಕೊಂಡು ಇದನ್ನು ಮಾಡಬೇಕು. ಮತ್ತು ಮಾಂಸ ಸೇವನೆಗಳನ್ನು ಕೂಡ ನೀವು ಇದನ್ನು ಮಾಡಬಾರ್ದು. ಇದನ್ನು ಮಾಡದೆ ಇದನ್ನು ತಂದು ನೀವು ಈ ಒಂದು ತಂತ್ರಸಾರವನ್ನು ನೀವು ಮಾಡಬೇಕಾಗತ್ತೆ. ನೋಡಿ, ವಿಶೇಷವಾಗಿ ಈ ಒಂದು ಇದನ್ನು ಮಾಡುವಾಗ ನೋಡಿ, ನೀವು ಮೊದಲು ಶಿವನಿಗೆ ಒಂದು ಬಿಲ್ಪತ್ರೆಯನ್ನು ಹಾಕಿ, ಶಿವನಿಗೆ ಬಿಲ್ಪತ್ರೆಯನ್ನು ಅರ್ಪಿಸಿ, ಶಿವನಿಗೆ ತುಪ್ಪದಿಂದ ದೀಪಾರಾಧನೆಯನ್ನು ಮಾಡಿಬಿಟ್ಟು ನಂತರ ಈ ಒಂದು ವನಸ್ಪತಿಯನ್ನು ತಂದು ನೀವು ಆ ಶಿವನ ಪಾದದಡಿಯಲ್ಲಿ ಇಟ್ಟು ಇದನ್ನು ಪೂಜೆಯನ್ನು ಮಾಡಬೇಕು. ನೀವು ಯಾವ ಉದ್ದೇಶಕ್ಕೋಸ್ಕರ ನೀವು ಪೂಜೆ ಮಾಡ್ತಾ ಇದ್ದೀರಿ ಅನ್ನೋದನ್ನು ಮೊದಲು ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ನಿಮ್ಮ ಗಂಡ ಅಥವಾ ವಶೀಕರಣ ಆಗಬೇಕಾ, ಅಥವಾ ನಿಮ್ಮ ಪತ್ನಿ ನಿಮಗೆ ವಶೀಕರಣ ಆಗಬೇಕಾ, ಅಥವಾ ನಿಮ್ಮ ಸ್ತ್ರೀ ಅಥವಾ ನಿಮಗೆ ವಶೀಕರಣ ಆಗಬೇಕಾ ಅಂತ ತಿಳ್ಕೊಂಡು ಇದನ್ನು ನೀವು ಮನಸ್ಸಿನಲ್ಲಿ ನೆನೆಸ್ಕೊಂಡು ನಂತರ ಇದನ್ನು ನೀವು ಮಾಡಬೇಕಾಗತ್ತೆ. ಆ ಈಶ್ವರನ ಪಾದದಡಿಯಲ್ಲಿಟ್ಟು ಪೂಜೆಯನ್ನು ಮಾಡಿಬಿಟ್ಟು ನಂತರ ಇದನ್ನು ಮಾಡಬೇಕಾಗತ್ತೆ. ಈ ಹೆಸರು ಬಂದ್ಬಿಟ್ಟು ಇದು ವಿಶೇಷವಾಗಿ ಬಿಳಿ ಭೂತಾಳೆ ಅಂತ ನಾವು ಇದನ್ನು ಕರಿತೀವಿ. ಈ ಬಿಳಿ ಭೂತಾಳೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಇದನ್ನು ಈಶ್ವರನ ಪಾದದಡಿಯಲ್ಲಿ ಇಟ್ಟು ಈಶ್ವರನಿಗೆ ತುಪ್ಪದಲ್ಲಿ ದೀಪಾರಾಧನೆಯನ್ನು ಮಾಡಿಬಿಟ್ಟು ನೀವು ದೀಪಾರ ತುಪ್ಪವನ್ನು ದೀಪವನ್ನು ಹಚ್ಚಬೇಕಾದ್ರೆ ನೀವು ಆ ಉದ್ದೇಶವನ್ನು ಅಲ್ಲಿ ಹೇಳಬೇಕಾಗತ್ತೆ. ಶಿವನಿಗೆ ನೀವು ಅರ್ಪಣೆಯನ್ನು ಮಾಡಬೇಕಾಗತ್ತೆ. ನನ್ನ ಗಂಡ ನನ್ನ ವಶೀಕರಣ ಆಗಬೇಕು ಅಥವಾ ನನ್ನ ಮಗ ನನ್ನ ಮಾತು ಕೇಳಬೇಕು ಅಂತ ಹೇಳಿ ನೀವು ಆ ತುಪ್ಪದಿಂದ ದೀಪವನ್ನು ಹಚ್ಚಬೇಕು. ಹಚ್ಬಿಟ್ಟು ನೀವೇನು ಮಾಡಬೇಕು ಅಂದರೆ ಇದನ್ನು ನೀವು ವಿಶೇಷವಾಗಿ ಓಂ ನೀವು ಪುತ್ರ ವಶೀಕರಣಕ್ಕೋಸ್ಕರ ಮಾಡ್ತಾ ಇದ್ದರೆ ಪುತ್ರ ವಶೀಕರಣಾಯ ಸ್ವಾಹ, ಸ್ತ್ರೀ ವಶೀಕರಣಕ್ಕೋಸ್ಕರ ಮಾಡ್ತಾ ಇದ್ದರೆ ಸ್ತ್ರೀ ವಶೀಕರಣಾಯ ಸ್ವಾಹ, ಅಥವಾ ಗಂಡನನ್ನು ವಶೀಕರಣವನ್ನು ಮಾಡ್ಕೋತಾ ಇದ್ರೆ ಅಂತ ಹೇಳಿದ್ರೆ ಗ ಪತಿ ವಶೀಕರಣಾಯ ಸ್ವಾಹ, ಅಥವಾ ಪತ್ನಿಯನ್ನು ವಶೀಕರಣ ಮಾಡ್ಕೋತಾ ಇದ್ದರೆ ಪತ್ನಿ ವಶೀಕರಣಾಯ ಸ್ವಾಹ ಅಂತ ಬ ಬಲಗೈನಲ್ಲಿ ಇಟ್ಕೊಂಡು ಹೇಳಿಬಿಟ್ಟು ನಂತರ ಈ ಒಂದು ಯಂತ್ರದಲ್ಲಿ ನೀವು ಇದನ್ನು ಹಾಕ್ಬಿಟ್ಟು ರೇಷ್ಮೆ ದಾರದಲ್ಲಿ ಇದನ್ನು ನೀವು ಕಟ್ಟಿಕೊಂಡ್ರೆ ನೀವು ಇಚ್ಛೆ ಪಟ್ಟಿರ್ತಕ್ಕಂಥ ಒಂದು ಸ್ತ್ರೀ ನಿಮ್ಮಂತೆ ವಶೀಕರಣ ಆಗ್ತಾರೆ. ಇದನ್ನು ಮಾಡಿ ಇದರ ಲಾಭವನ್ನು ಪಡೆದುಕೊಳ್ಳಿ. ಎಲ್ಲರೂ ಕೂಡ ಓಂ ನಮಃ ಶಿವಾಯ ಅಂತ ಹೇಳಿ ಕಮೆಂಟನ್ನು ಮಾಡಿ. ಒಳ್ಳೆಯದಾಗಲಿ.